ಆತ್ಮೀಯರೇ, ಇವತ್ತು ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನಲ್ಲಿ ನೇತ್ರಾವತಿ ನದಿಯ ದಡದಲ್ಲಿರುವ ಧರ್ಮಸ್ಥಳವು ಒಂದು ಜನಪ್ರಿಯ ದೇವಾಲಯ ಮತ್ತು ಪಟ್ಟಣವಾಗಿದೆ. 800 ವರ್ಷಗಳ ಹಿಂದೆ ಧರ್ಮಸ್ಥಳವನ್ನು ದಕ್ಷಿಣ ಕೆನರಾದಲ್ಲಿ ಆಗಿನ ಗ್ರಾಮವಾದ ಮಲ್ಮಾರ್ಡಿಯಲ್ಲಿ ಕುಡುಮ ಎಂದು ಕರೆಯಲಾಗುತ್ತಿತ್ತು. ಇಲ್ಲಿ ನೆಲ್ಲಾಡು ಬೀಡು ಎಂಬ ಮನೆಯಲ್ಲಿ ಜೈನ್ ಧರ್ಮಾಧಿಕಾರಿ ಬಿರ್ಮಣ್ಣ ಪೆರ್ಗಡೆ ಮತ್ತು ಅವರ ಪತ್ನಿ ಅಮ್ಮು ಬಳ್ಳಾಲ್ತಿ ವಾಸಿಸುತ್ತಿದ್ದರು. ಸರಳ, ಧಾರ್ಮಿಕ ಮತ್ತು ಪ್ರೀತಿಯ ಜನರು. ಪೇರ್ಗಡೆ ಕುಟುಂಬವು ಎಲ್ಲರಿಗೂ ಉದಾರತೆ ಮತ್ತು ಆತಿಥ್ಯಕ್ಕೆ ಹೆಸರುವಾಸಿಯಾಗಿದೆ. ದಂತಕಥೆಯ ಪ್ರಕಾರ ಧರ್ಮದ ರಕ್ಷಕ ದೇವತೆಗಳು ಮಾನವ ರೂಪವನ್ನು ಧರಿಸಿದರು ಮತ್ತು ಧರ್ಮವನ್ನು ಅಭ್ಯಾಸ ಮಾಡುವ ಸ್ಥಳವನ್ನು ಹುಡುಕುತ್ತಾ ಪೇರ್ಗಡೆಯ ನಿವಾಸಕ್ಕೆ ಆಗಮಿಸಿದರು ಮತ್ತು ಅದನ್ನು ಮುಂದುವರಿಸಬಹುದು ಮತ್ತು ಪ್ರಚಾರ ಮಾಡಬಹುದು. ತಮ್ಮ ಅಭ್ಯಾಸದಂತೆಯೇ ಪೇರ್ಗಡೆ ದಂಪತಿಗಳು ಈ ಸುಪ್ರಸಿದ್ಧ ಸಂದರ್ಶಕರಿಗೆ ತಮ್ಮ ಎಲ್ಲ ರೀತಿಯ ಮತ್ತು ಗೌರವವನ್ನು ಆತಿಥ್ಯ ನೀಡಿದರು. ಅವರ ಪ್ರಾಮಾಣಿಕತೆ ಮತ್ತು ಔದಾರ್ಯದಿಂದ ಸಂತೋಷಪಟ್ಟು ಆ ರಾತ್ರಿ ಧರ್ಮ ದೈವಗಳು ಶ್ರೀ ಬೀರಮ್ಮಣ್ಣ ಪೆರ್ಗಡೆಯವರ ಕನಸಿನಲ್ಲಿ ಕಾಣಿಸಿಕೊಂಡರು. ಅವರು ತಮ್ಮ ಭೇಟಿಯ ಉದ್ದೇಶವನ್ನು ಅವರಿಗೆ ವಿವರಿಸಿದರು ಮತ್ತು ದೈವಗಳ ಪೂಜೆಗಾಗಿ ಅವರ ಮನೆಯಲ್ಲಿ ಖಾಲಿ ಮಾಡಲು ಮತ್ತು ಧರ್ಮ ಪ್ರಚಾರಕ್ಕೆ ಅವರ ಜೀವನವನ್ನು ಮುಡುಪಾಗಿಡಲು ಅವರಿಗೆ ಸೂಚಿಸಿದರು. ಯಾವುದೇ ಪ್ರಶ್ನೆಗಳನ್ನು ಕೇಳದೆ ಪೇರ್ಗಡೆಯವರು ಸ್ವತಃ ಮತ್ತೊಂದು ಮನೆಯನ್ನು ನಿರ್ಮಿಸಿದರು ಮತ್ತು ನೆಲ್ಲಾಡಿ ಬೀಡಿನಲ್ಲಿ ದೈವಗಳನ್ನು ಪೂಜಿಸಲು ಪ್ರಾರಂಭಿಸಿದರು. ಇದು ಇಂದಿಗೂ ಮುಂದುವರೆದಿದೆ. ಅವರು ತಮ್ಮ ಆರಾಧನೆ ಮತ್ತು ಆತಿಥ್ಯದ ಅಭ್ಯಾಸವನ್ನು ಮುಂದುವರಿಸಿದಾಗ ಧರ್ಮ ದೈವಗಳು ಮತ್ತೆ ಶ್ರೀ ಬಿರ್ಮಣ್ಣ ಪೆರ್ಗಡೆಯ ಮುಂದೆ ಕಾಣಿಸಿಕೊಂಡರು. ಕಾಳರಾಹು, ಕರ್ಲೆಕ್ಕೈ, ಕುಮಾರಸ್ವಾಮಿ ಮತ್ತು ಕನ್ಯಾಕುರಿ ಎಂಬ 4 ಧರ್ಮದ ದೈವಗಳಿಗೆ ಮೀಸಲಾದ ಪ್ರತ್ಯೇಕ ದೇವಾಲಯಗಳನ್ನು ನಿರ್ಮಿಸಲು, ಅಲ್ಲದೆ ದೈವಗಳ ಧರ್ಮಗುರುಗಳಾಗಿ ಕಾರ್ಯನಿರ್ವಹಿಸಲು ಉದಾತ್ತ ಜನನ ಇಬ್ಬರು ವ್ಯಕ್ತಿಗಳನ್ನು ಆಯ್ಕೆ ಮಾಡಲು ಪೇರ್ಗಡೆ ಅವರಿಗೆ ಸೂಚಿಸಲಾಯಿತು ಮತ್ತು ದೇಗುಲಗಳ ಕಾರ್ಯನಿರ್ವಾಹಕ ಮುಖ್ಯಸ್ಥರಾಗಿ ಶ್ರೀ ಪೇರ್ಗಡೆ ಅವರ ಕರ್ತವ್ಯಗಳಲ್ಲಿ ಸಹಾಯ ಮಾಡಲು 4 ಯೋಗ್ಯ ವ್ಯಕ್ತಿಗಳನ್ನು ಆಯ್ಕೆ ಮಾಡಲು ಸೂಚಿಸಲಾಯಿತು. ಇದಕ್ಕೆ ಪ್ರತಿಯಾಗಿ ದೈವಗಳು ಶ್ರೀ ಪೇರ್ಗಡೆ ಕುಟುಂಬದ ರಕ್ಷಣೆ, ದಾನದ ಸಮೃದ್ಧಿ ಮತ್ತು ಶ್ರೀ ಕ್ಷೇತ್ರಕ್ಕೆ ಖ್ಯಾತಿಯನ್ನು ನೀಡುವುದಾಗಿ ಭರವಸೆ ನೀಡಿದರು. ಆದೇಶದಂತೆ ಶ್ರೀ ಪೇರ್ಗಡೆ ಅವರು ದೇವಾಲಯಗಳನ್ನು ನಿರ್ಮಿಸಿದರು ಮತ್ತು ಆಚರಣೆಗಳನ್ನು ಮಾಡಲು ಬ್ರಾಹ್ಮಣ ಪುರೋಹಿತರನ್ನು ಆಹ್ವಾನಿಸಿದರು. ಈ ಪುರೋಹಿತರು ಪೇರ್ಗಡೆಯವರನ್ನು ಸ್ಥಳೀಯ ದೈವಗಳ ಪಕ್ಕದಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಲು ವಿನಂತಿಸಿದರು. ನಂತರ ದೈವಗಳು ಮಂಗಳೂರು ಸಮೀಪದ ಕದ್ರಿಯಿಂದ ಮಂಜುನಾಥೇಶ್ವರ ದೇವರ ವಿಗ್ರಹವನ್ನು ಖರೀದಿಸಲು ತಮ್ಮ ಸಾಮಂತ ಅಣ್ಣಪ್ಪ ಸ್ವಾಮಿಯನ್ನು ಕಳಿಸಿದರು. ತರುವಾಯ ಈ ವಿಗ್ರಹದ ಸುತ್ತಲೂ ಶ್ರೀ ಮಂಜುನಾಥ ಸ್ವಾಮಿಯ ದೇವಾಲಯವನ್ನು ನಿರ್ಮಿಸಲಾಯಿತು. ಸುಮಾರು 16ನೇ ಶತಮಾನದಲ್ಲಿ ಶ್ರೀ ದೇವರಾಜ ಹೆಗ್ಗಡೆಯವರು ಉಡುಪಿಯ ಶ್ರೀ ವಾದಿರಾಜ ಸ್ವಾಮಿಗಳನ್ನು ಶ್ರೀಮಠಕ್ಕೆ ಭೇಟಿ ನೀಡುವಂತೆ ಆಹ್ವಾನಿಸಿದರು.
ಸ್ವಾಮೀಜಿ ಸಂತೋಷದಿಂದ ಬಂದರು. ಆದರೆ ವೈದಿಕ ವಿಧಿಗಳ ಪ್ರಕಾರ ಮಂಜುನಾಥ ವಿಗ್ರಹವನ್ನು ಪ್ರತಿಷ್ಠಾಪಿಸಿದ ಕಾರಣ ಭಿಕ್ಷಾ ಅಂದರೆ ಅನ್ನದಾನ ಸ್ವೀಕರಿಸಲು ನಿರಾಕರಿಸಿದರು. ನಂತರ ಶ್ರೀ ಹೆಗಡೆಯವರು ಶಿವಲಿಂಗವನ್ನು ಪುನಃ ಪ್ರತಿಷ್ಠಾಪಿಸುವಂತೆ ಸ್ವಾಮೀಜಿಯವರಿಗೆ ಮನವಿ ಮಾಡಿದರು. ವೈದಿಕ ಸಂಸ್ಕಾರ ಮತ್ತು ಹೆಗ್ಗಡೆಯವರ ಸರ್ವರಿಗೂ ದತ್ತಿಯಿಂದ ಸಂತುಷ್ಟರಾದ ಸ್ವಾಮೀಜಿಯವರು ಧರ್ಮಸ್ಥಳವನ್ನು ಧರ್ಮ ಮತ್ತು ದಾನಗಳ ನೆಲೆವೀಡು ಎಂದು ನಾಮಕರಣ ಮಾಡಿದರು. ಹೀಗೆ 800 ವರ್ಷಗಳ ಹಿಂದೆ ಪೇರ್ಗಡೆಯವರು ಸ್ಥಾಪಿಸಿದ ದಾನ ಮತ್ತು ಧಾರ್ಮಿಕ ಸಹಿಷ್ಣುತೆಯ ಬೇರುಗಳು ಹೆಗ್ಗಡೆ ಕುಟುಂಬದ 21 ತಲೆಮಾರುಗಳಿಂದ ಪೋಷಿಸಲ್ಪಟ್ಟವು ಮತ್ತು ಬಲಪಡಿಸಲ್ಪಟ್ಟವು. ಈ ನಿಸ್ವಾರ್ಥ ಸಮರ್ಪಣೆಯ ಫಲದಿಂದ ಇಂದಿನ ಧರ್ಮಸ್ಥಳ ಅರಳಿದೆ. ಧನ್ಯವಾದಗಳು.